ಹೆರಿಗೆಯಾಗಿ 11 ದಿನದ ಹಸುಗೂಸನ್ನು ಕಟ್ಟಿಕೊಂಡು ಬಾಣಂತಿಯೊಬ್ಬರು ಗೋಡೆ ಕುಸಿದು ಬಿದ್ದ ಮನೆಯಲ್ಲಿ ವಾಸವಿದ್ದ ಘಟನೆ ಕಲಹಾಳ ಗ್ರಾಮದಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ ಸಮೀಪದ ಕಲಹಾಳ ಗ್ರಾಮದ ದೊಡ್ಡಪ್ಪ ಮುಷಪ್ಪ ಮಾದರ್ ಎಂಬುವವರ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಇನ್ನು ನಿರಂತರ ಮಳೆಗೆ ಮನೆಯ ಗೋಡೆಗಳು ಕುಸಿದು ಬಿದ್ದಿವೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಸತತ ಮಳೆ ಸುರಿಯುತ್ತಿದ್ದರೂ ಸಹ ಯಾವೊಬ್ಬ ಅಧಿಕಾರಿಗಳು ಸಂಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಲಹಾಳ, ಚಿಕ್ಕೊಪ್ಪ ಎಸ್ಕೆ ಗ್ರಾಮಗಳತ್ತ ತಲೆ ಎತ್ತಿ ನೋಡಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಇನ್ನು ನಾವು 11 ದಿನದ ಬಾಣಂತಿಯನ್ನು ಕಟ್ಟಿಕೊಂಡು ಬಿದ್ದ ಮನೆಯಲ್ಲಿಯೇ ವಾಸಿಸುವ ಪರಿಸ್ಥಿತಿ ಬಂದೊದಗಿದೆ ಎಂದು ಮಹಿಳೆಯರು ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ಇನ್ನು ಗುರುವಾರ, ಶುಕ್ರವಾರ ಮತ್ತು ಶನಿವಾರ ನಿರಂತರ ಸುರಿದ ಮಳೆಗೆ ಕಲಹಾಳ ಗ್ರಾಮದ ದೊಡ್ಡಪ್ಪ ಮುಷಪ್ಪ ಮಾದರ್, ಯಂಕಪ್ಪ ಬಾಲಪ್ಪ ಡೊಂಬರಳಿ ಹಾಗೂ ಚಿಕ್ಕೊಪ್ಪ ಎಸ್ಕೆ ಗ್ರಾಮದ ಕಲ್ಲಪ್ಪ ಕಳಸದ್, ಸೋಮಪ್ಪ ಕಳಸದ್, ಶಿವಪ್ಪ ಕಳಸದ್, ಕಲ್ಲಪ್ಪ ಶಿವರಾಯಪ್ಪ ಕಳಸದ್ ಎಂಬುವವರಿಗೆ ಸೇರಿದ್ದ ಮನೆಗಳು ಭಾಗಶಃ ಬಿದ್ದಿವೆ. ಇನ್ನು ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಇಂಜಿನಿಯರ್ ಸೇರಿಕೊಂಡು ನಾಳೆಯೇ ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೇವೆ ಎಂದು ಸಂಗಳ ಗ್ರಾಮ ಪಂಚಾಯಿತಿಯ ಪಿಡಿಒ IS Agasar ಹೇಳುತ್ತಿದ್ದಾರೆ. ಇನ್ನು ಮುಂದಾದರೂ ಸಂಬಂಧಿಸಿದ ಅಧಿಕಾರಿಗಳು ತಾವು ಕರ್ತವ್ಯ ನಿರ್ವಹಿಸುತ್ತಿರುವ ಗ್ರಾಮಗಳತ್ತ ಗಮನ ಹರಿಸುವರೇ ಎಂದು ಕಾದು ನೋಡಬೇಕಿದೆ. SUDDI 108 24x7 news, Ramdurg.
ಮುಂಜಾನೆ 7 ಗಂಟೆಗೆ ಅಂದ್ರೆ ಬಿದ್ದೈತ್ರಿ.
ಹಾಂ ರೀ.
ಮನೆ ಬಿದ್ದದಕ್ಕೆ ನಮ್ಗೆ ಗಾಬ್ರಿ ಭಾಳ ಆಗ್ಯಾವ್ರಿ. ಮನ್ಯಾಗ ಹಡದ ಮಗಳದಾಳಪ್ಪ.
ಹಾಂ ರೀ.
ಬಿದ್ದದಕ್ಕೆ ಮನ್ಯಾಗ ಮಾಡ್ಕೊಂಡು ತಿನ್ನಾಕ ನಮ್ಗೆ ಒಲಿ ಹಚ್ಚೋದು ಬಾಗಿ ಆಗೈತ್ರಿ.
ಹಾಂ ರೀ.
ಮಳೆ ಇಷ್ಟರಂತಿ ಮಳೆ ಹತ್ತೈತ್ರಿ. ಮಳೆ ಹತ್ತಿದ್ ಬಿಡುವಲ್ದು. ಅಡುಗೆ ಮಾಡ್ಕೊಂಡು ತಿನ್ನೋದು ಬಾಗಿ ಆಗ್ಬಿಟ್ಟೈತ್ರಿ ನಮ್ಗೆ. ಅದಕ್ಕೆ ನಮ್ಗೆ ಒಟ್ಟು ಇದು ಮಾಡಿ ಕ್ಯಾಸ್ ಅದನ್ನ ಇದು ಮಾಡಿ ಕ್ಯಾಸ್.
ಏನು ರೀ ಹೆಸರು ನಿಮ್ಮದು? ಹಾಂ ಸರ್, ಯಾವಾಗ ಬಿತ್ತು ರೀ ಮನೆ ಇದು?
ಶುಕ್ರವಾರ ರಾತ್ರಿ 1:30ರಿಂದ 2 ಗಂಟೆ ಒಳಗೆ ರೀ.
ಹಾಂ.
ಹೌದ್ರಾ? ಮಕ್ಕೊಂಡಿದ್ವಿ. ನಮ್ದು ಇದು ಕಿಟಕಿ ಆದ್ರೆ ಹಂಗಾರೆ ಕಿಟಕಿ ಆಟ ಆಯ್ತು ಬೇಡ ಅಂತೇಳಿ ನಾ ಸುಮ್ಮ ಮಕ್ಕೊಂಡ್ರಿ, ನೋಡ್ಲಿಲ್ಲ ಸರ.
ಹಾಂ ರೀ.
ಆ ನಂತರ ಮುಂಜಾನೆ ಅದು ನೋಡ್ತೇನೆ ರೀ, ಇದಿಷ್ಟು ಬಿದ್ದೈತೆ ಅಂತ ಭಾಳ ಮೆಂಬರ್ ಕರೆದು ಮೆಂಬರ್ ಹೇಳಿದ್ವಿ ರೀ.
ಹಾಂ ರೀ. ಏನಂದ್ರಿ ಮೆಂಬರು?
ಮೆಂಬರ್ ಹಂಗಾರ ನೋಡೋಣ ರೀ, ಫೋಟೋ ತೆಗಿಸಿ ಫೋನ್ ಹಚ್ಚುನು ತಲಾಟಿಗೆ ಫೋನ್ ಹಚ್ಚಿ ಕಳ್ಸೋಣ್ರಿ ಅವ್ರನ್ನ ಅಂತಂದ್ರಿ ಅವರು.
ಹಾಂ.
ಹಂಗಾರೆ ಆಯ್ತು ಹೇಳ್ರಿ, ಕರ್ಸ್ರಿ ಅಂತ ಹೇಳಿದ್ರಿ.
ಈಗ ಪಂಚಾಯತಿ ಅವ್ರಿಗೆ ಹೇಳಿರನ?
ಪಂಚಾಯತ್ ಓ.
PDO ಅವ್ರಿಗೆ? PDO ಅವ್ರಿಗೆ ಹೇಳಿರ?
ಇನ್ನೂ ಹೇಳಿಲ್ಲ ರೀ.
ತಲಾಟಿ ಅವ್ರಿಗೆ?
ತಲಾಟಿಗೆ ಹೇಳೈತ್ರಿ.
ಏನಂದ್ರಿ ಅವರು?
ಅವರು ಬರ್ತೇವೆ ಸೋಮವಾರ, ಬರ್ತೇವೆ ಸೋಮವಾರ, ಬಂದು ನೋಡ್ಕೊಂಡು ಹೋಗ್ತೇವೆ ಅಂತಂದ್ರಿ ಅವರು.
ಹಾಂ ಹಾಂ. ಇಲ್ಲಿ ಮಟ್ಟ ಬಂದು ಏನಾಗೈತೆ ಅಂತ ಯಾರು ಕೇಳಿಲ್ಲ?
ಏನಿಲ್ಲ ಸರ, ನೀವೇ ನೋಡ್ರಿಪ್ಪ ಈಗ.
ಎಷ್ಟು ಮಂದಿ ಇರ್ತೀರಿ ನೀವು?
ನಾವು ಒಬ್ಬನೇ ರೀ.
ತಮ್ಮ ಹೆಸರು?
ವೆಂಕಪ್ಪ ಬಾಳಪ್ಪ ಡೊಂಬ್ರಳ್ಳಿ ರೀ.
ಕಲಾಡ್ರೆ?
ಕಲಾಡ್, ಸಾಕಿನ ಕಲಾಡ್.
ಸತತ ಈಗ ನಾಲ್ಕೈದು ದಿವಸದಿಂದ ಮಳೆ ಹತ್ತೈತಿ.
ಹ್ಞೂ ಸರ್.
ಆ ಮಳೆ ಹತ್ತಿರೂ ಸಹಿತ ತಾವು ಯಾವ ಅಧಿಕಾರಿಯೊಬ್ಬರು ನಮ್ಮ ಕಡೆ ಬಂದಿಲ್ಲ ಅಂಥೇಳಿ ಅಲ್ಲಿ ಗ್ರಾಮಸ್ಥರು ದೂರ್ತಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಸರ್, ಈಗ ಅದೇನು ಸರ್, ಪಂಚಾಯತಿ ಅಭಿವೃದ್ಧಿಕಾರಿ ಹಾಗೂ ಗ್ರಾಮ ಆಡಳಿತಾಧಿಕಾರಿ ಮತ್ತು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ಸಿನ ಮೂರು ಮಂದಿ ಕೂಡಿ ಜಂಟಿ ಸರ್ವೆ ಮಾಡೋದು ಬೇಕಾದ್ರೆ ಸರ್. ನಾನು ಸಂಬಂಧಪಟ್ಟಂಥ ಗ್ರಾಮ ಆಡಳಿತ ಜೋಡಿ ಮಾತಾಡಿ ಸರ್. ಇನ್ನು ನಾಳೆಗೆ ಸೋಮವಾರ ದಿವಸ ಏನಂತಂದ್ರೆ ಇಂಜಿನಿಯರ್ ಜೋಡಿ ಮಾತಾಡಿ ಸರ್, ಮೂರು ಮಂದಿ ಕೂಡಿ ಜಂಟಿ ಕೆಲಸ ಯಾವ ಮನೆ ಬಿದ್ದಲ್ಲ ಅವನ್ನ ವೀಕ್ಷಣೆ ಮಾಡೋಕೆ ನಾವು ಜಂಟಿಯಾಗಿ ಹೋಗಿ ಕೆಲಸವನ್ನು ಸರಿ ಮಾಡ್ತೇವೆ ಸರ್.
ಆದ್ರೆ ಅವ್ರು ಏನಂತಾರೆ, ಇಷ್ಟು ದಿವಸ ಆದ್ರೂ ಬಿದ್ದು ನಮ್ಗೆ ಏನು ಕೇಳೋಣ ಹೋದ್ರೆ ಇನ್ನೂವರೆಗೂ ಯಾವ ಅಧಿಕಾರಿಗಳು ಬಂದು ನಮ್ಗೆ ಯಾವ್ರ ಬಗ್ಗೆ ನಮಗೇನು ಹೇಳಿಲ್ಲ. ನಮ್ಮ ಮುಂದೆ ಈಗ ನಾವು ಬಾಣಂತಿ ಹಸುಗೂಸು ಕಟ್ಕೊಂಡು 11 ದಿವಸ ಕೂಸು ಕಟ್ಕೊಂಡು ನಾವಿಲ್ಲಿ ಜೀವನ ಮಾಡತ್ತೀವಿ. ಅದಕ್ಕೆ ನಮ್ಮ ಪರಿಸ್ಥಿತಿ ಮಕ್ಕಳ ಮೇಲೆ ಬಿದ್ದರೆ ಏನಾಗಿದ್ದರೆ ನಮ್ಮ ಪರಿಸ್ಥಿತಿ ಇನ್ನೂವರೆಗೂ ಯಾರು ಕೇಳಕ್ಕೆ ಬರೋದಿಕ್ಕಿಲ್ಲ ಅಂತಾರೆ ಅವ್ರು.
ನೋಡಿ, ನಾಳೆ ಬಿಟ್ಬಿಟ್ಟು ಸರ್, ಅದು ಗ್ರಾಮ ಆಡಳಿತಾಧಿಕಾರಿ ಮತ್ತು ನಾವು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ ಕೂಡಿ ನಾಳೆಗೆ ಏನೇ ಕಣಿಸಿ ಎಲ್ಲೇ ಮನೆ ಬಿದ್ದೊಡ್ಡನ್ನು ಕರ್ಕೊಂಡು ಕೆಲಸ ಅಡ್ಡಾಡಿ ಸಮೀಕ್ಷೆ ಮಾಡ್ತೇನೆ ಸರ್.
ಅವ್ರಿಗೇನಾದ್ರು ಈಗ ಗಂಜಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಏನು ಬೇರೆ ಮಾಡ್ತೀರಾ?
ಅದ್ರ ಕೆಲಸ ನಾವು ಸಂಬಂಧಪಟ್ಟ ವಾರ್ಡಿನ ಮೆಂಬರ್ ಕರ್ಕೊಂಡು ಕೆಲಸ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಅವ್ರಿಗೇನು ನಮ್ಮ ಗ್ರಾಮ ಪಂಚಾಯತ್ ಸಹಾಯ ಮಾಡ್ಬೇಕು ಅನ್ನೋದು ಅದನ್ನು ನಮ್ಮ ಮೆಂಬರ್ ಜೋಡಿ ಚರ್ಚೆ ಮಾಡಿ ಸಹಾಯ ಮಾಡ್ತೇನೆ ಸರ್.
ತಮ್ಮ ಹೆಸರು?
ಆಯ್ತು ಸರ್, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಸಂಗಾಳ.